ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನ. ನಾನಿವತ್ತು ತೋರಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಮನೆಯಲ್ಲಿಯೇ ಅತಿ ಸುಲಭವಾಗಿ ಬೆಲ್ಲದ ಪುಡಿಯಿಂದ ರಾಗಿ ಬಿಸ್ಕೆಟ್ ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಬಾಣಲಿನ ಫ್ರೀ ಹಿಟ್ಟಿಗೆ ಹತ್ತು ನಿಮಿಷ ಮುಂಚೆನೇ ಇಟ್ಕೋತಾ ಇದ್ದೀನಿ ನಾನು. ಇನ್ನೂ ಹಿಟ್ಟು ಕಲಸಿಲ್ಲ. ಈಗ ಹಿಟ್ಟು ಕಲಸೋಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಅರ್ಧ ಬೌಲ್ ಗೋಧಿ ಹಿಟ್ಟು, ಒಂದು ಬೌಲ್ ಬೆಲ್ಲದ ಪುಡಿ, ಒಂದು ಬೌಲ್ ರಾಗಿ ಹಿಟ್ಟು, ಒಂದು ಬೌಲ್ ತುಪ್ಪ, ಚಿ ಒಂದು ಚಿಟಿಕೆ ಉಪ್ಪು ರುಚಿಗೋಸ್ಕರ. ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ತುಪ್ಪ, ಒಂದು ಬೌಲ್ ತುಪ್ಪ ಹಾಕ್ಕೊಂಡು ಅದಕ್ಕೆ ಬೆಲ್ಲದ ಪುಡಿ ಸೇರಿಸ್ಕೊಂಡು ಯಾವುದೇ ಗಂಟಿಲ್ದಂಗೆ ನೀಟಾಗಿ ಕಲಿಸ್ಕೋಬೇಕು. ಬೆಲ್ಲದಲ್ಲಿ ಗಂಟು ಗಂಟಿರುತ್ತೆ, ಆ ಗಂಟೆಲ್ಲ ಹೋಗೋವರೆಗೂ ನೀಟಾಗಿ ಕಲಿಸ್ಕೋಬೇಕು. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಒಂದು ಬೌಲ್ ರಾಗಿ ಹಿಟ್ಟನ್ನ ಹಾಕ್ಕೊಂಡು ಅದು ಕೂಡ ಯಾವುದೇ ಗಂಟಾಗದಿರೋ ಹಾಗೆ ನೀಟಾಗಿ ಕಲಿಸ್ಕೋಬೇಕು. ನಾನು ಒಂದೇ ಸತಿ ಪೂರ್ತಿಯಾಗಿ ಕಲಿಸ್ಕೊತಾ ಇದ್ದೀನಿ. ನೀವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಒಳ್ಳೆಯದು. ನಂತರ ತೆಗೆದಿಟ್ಟಿದ್ದಂತಹ ಅರ್ಧ ಬೌಲ್ ಗೋಧಿ ಹಿಟ್ಟನ್ನ ಹಾಕಿ ಅದು ಕೂಡ ನೀಟಾಗಿ ಮಿಕ್ಸ್ ಆಗಬೇಕು. ಹಾಕಿ ಕಲಿಸ್ಕೊತಾ ಇದ್ದೀನಿ. ಇದನ್ನು ಒಂದು ಚಿಟಿಕೆ ಉಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಹದದಲ್ಲಿ ಕಲಿಸ್ಕೊಂಡಿದ್ದೀನಿ. ತುಂಬಾ ತೆಳ್ಳಗೂ ಆಗಿಲ್ಲ. ಒಂದು ನಾನು ತೋರಿಸಿರೋ ಕ್ವಾಂಟಿಟಿ ಮೇಲೆ ಕ ತೊಗೊಂಡ್ರೆ ಈ ರೀತಿಯೇ ಬರುತ್ತೆ. ಒಂದು ತಟ್ಟೆಗೆ ಇವಾಗ ತುಪ್ಪ ಸವರ್ಕೊಂಡು ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ. ನಿಮಗೆ ಬೇಕಾದರೆ ಯಾವ ಥರ ಶೇಪ್ ಕೂಡ ಹಾಕ್ಕೋಬೋದು. ನಾನು ಸುಮ್ಮನೆ ಉಂಡೆ ಮಾಡಿ ಫೋರ್ಕ್ ಸ್ಪೂನಿಂದ ಶೇಪ್ನ ತಕ್ಕೋತಾ ಇದ್ದೀನಿ. ರಾಗಿ ಹಿಟ್ಟಿನ ಉಂಡೆನ ಬಂದು ತುಂಬ ದೂರ ದೂರನೇ ಇಟ್ಕೊಳ್ಳಿ. ಹತ್ತತ್ರವಾಗಿ ಇಟ್ಬಿಟ್ರೆ ಒಂದಕ್ಕೊಂದು ಕಚ್ಕೊಬಿಡುತ್ತೆ. ಇವಾಗ ಬಾಣಲಿನ ಫ್ರೀ ಇಟ್ಕಿಟ್ಟಿದ್ನಲ್ಲ, ಅದನ್ನು ತೆಗೆದು ಜೋಡಿಸಿಟ್ಟಿದ್ದಂತಹ ತಟ್ಟೆನ ಅದರೊಳಗಿಟ್ಟು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಯಿಸ್ಕೊಬೇಕು. ಉರಿ ಲೋ ಫ್ಲೇಮಲ್ಲೇ ಇರಬೇಕು. ಚೆನ್ನಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಯಿಸ್ಕೊಂಡಿದ್ದ ನಂತರ ತೋರಿಸ್ತಾ ಇದ್ದೀನಿ ನೋಡಿ, ಒಂದೊಂದು ತುಂಬಾ ದೊಡ್ಡ ಸೈಜ್ ಆಗಿದೆ. ತುಂಬಾ ಚೆನ್ನಾಗಿ ಕೂಡ ಬಂದಿದೆ. ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ನಾನು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.